ತುಮಕೂರು ನಗರದ ವಾರ್ಡ್ ನಂಬರ್ 29ರಲ್ಲಿ ಇವತ್ತು ಏನು ಮತದಾನ ನಡೀತಾ ಇತ್ತು, ಆ ಮತದಾನವನ್ನು ಚಲಾಯಿಸೋಕ್ಕೆ ಜನ ತುಂಬ ಹುಮ್ಮಸ್ಸಿಂದ ಬರ್ತಾಯಿದ್ದಾರೆ. ಬಿಸಿಲು ಲೆಕ್ಕಿಸ್ತದೆ, ಪ್ರತಿಯೊಂದು ಏನು ಇಲ್ಲದೆ ಜನ ಬಂದು ಪೋಲಿಂಗ್ ಬೂತ್ಗಳಲ್ಲಿ, ಮತಗಟ್ಟೆಯಲ್ಲಿ ಕ್ಯೂ ಆಗಿ ನಿಂತಿದ್ದಾರೆ. ಈಗ ತಾವು ಮಾಧ್ಯಮದವರು ನೋಡಿದ್ದೀರಾ, ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಮತಗಟ್ಟೆಯಲ್ಲಿ. ನಮ್ಮ ವಾರ್ಡಲ್ಲಿ ತುಂಬ ಚೆನ್ನಾಗಿ ಪೋಲಿಂಗ್ ಆಗ್ತದೆ. ಇನ್ನು ಸಾಯಂಕಾಲವರೆಗೂ ನಾವು 90% ಪೋಲಿಂಗನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಅಲ್ಲ, ಈಗ ಬಂದು SP ಅವ್ರು ಬಂದು ಹೋಗಿದ್ದಾರೆ,
ಈಗ ಎಷ್ಟು ಪರ್ಸೆಂಟ್ ಆಗಿದೆ?
ಹಾಂ,
ಮತ್ತು ಪಾಲಿಕೆ ಆಯುಕ್ತ ಆದ ಅಶ್ವಿಜ್ ಅವರು ಕೂಡ ಬಂದು ಹೋದ್ರು, ಇವಾಗ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ.
ಹೌದು ಸರ್. ಹಾಂ, ಸಾಯಂಕಾಲ ತನಕ ನಿಮ್ಗೆ ಹೇಳ್ದೆ ಒಂದು 90 ಸರ್.
ಅವ್ರು ಹೇಳಿದ್ರು 80% ಅಂತ ಹೇಳ್ತಾ ಇದ್ದಾರೆ.
80% ಅಂದರೆ ಅವ್ರಿಗೆ ಗೈಡ್ ಆಯ್ತು. ಈಗ ಯಾಕೆ ನಾವು ಲೋಕದಿಂದ ಜನ ನಮಗೆ ಗೊತ್ತು, ಇಲ್ಲಿ ಜನ ಬಂದು 90%ವರೆಗೂ ಪೋಲಿಂಗ್ ಮಾಡೋ ಇದೈತೆ. ಯಾಕಂದರೆ ಈಗ ಒಂದು ಸ್ವಲ್ಪ ಶುಕ್ರವಾರ ಆದ್ರಿಂದ ಒಂದು ಅವರು ಒಂದು ಸ್ವಲ್ಪ ಸ್ಲೋ ಆಗ್ತೈತೆ. ಇನ್ನೊಂದು ಅವರ್ ಆದಮೇಲೆ ತಿರ್ಗಾ ಫುಲ್ ರೈಸ್ ಆಗ್ತೈತೆ.
ಲೇಡೀಸ್
ನಮಾಜ್ಗೆ ಹಾಂ ಹಾಂ ಹ್ಞೂ ಹ್ಞೂ
ನಮಾಜ್ ಆಗಿದ್ಮೇಲೆ ಲೇಡೀಸು.
ಮಹಿಳೆಯರ ಮತದಾನ ಹೆಚ್ಚಾಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ ಸರ್?
ಹೆಚ್ಚಾಗ್ತಾ ಇದೆ ಸರ್.
ಹ್ಞೂ
ಯಾಕೆ?
2000 ರೂಪಾಯಿ ಗ್ಯಾರಂಟಿ,
ಹಾಂ ಹಾಂ.
ಸರ್ಕಾರದ ಗ್ಯಾರಂಟಿ.
ಸರ್ಕಾರದ ಗ್ಯಾರಂಟಿ.
ಹೌದಾ?